ಇವಾಗ ನಾವು I P ಕ್ಯಾಮ್ರಾನ ಇನ್ಸ್ಟಾಲೇಷನ್ ಮಾಡ್ತಾಯಿದ್ದೀವಿ. ಸೆಕ್ಯೂರಾಯ್ ಕಂಪ್ನಿ I P camera ಇದೆ, ಹಾಗೆ ವಿತ್ ಆಡಿಯೋ ಕೂಡ ಇದೆ, ಆಡಿಯೋ ವಿಡಿಯೋ ಕ್ಯಾಮ್ರಾ ಇದೆ, ಡೇ ನೈಟ್ ಕಲರ್ ಕ್ಯಾಮ್ರಾ ಇದೆ. ಇವಾಗ ನಾವು ಡೂಮ್ ಕ್ಯಾಮ್ರಾನ ಇನ್ಸ್ಟಾಲೇಷನ್ ಮಾಡ್ತಾಯಿದ್ವಿ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ಚಾನಲನ್ನು ನೋಡ್ತಾ ಇದ್ದೀರಾ, ಎಲ್ಲರೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನನ್ನು ಒತ್ತಿ, ಹಾಗೆ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. ಇವಾಗ ನಾವು ಒಂದು I P ಕ್ಯಾಮ್ರಾ ಇನ್ಸ್ಟಾಲೇಷನ್ಗೆ ಇವಾಗ ನಾವು ಸ್ಟಾರ್ಟ್ ಮಾಡಿವು. ಇದು ಡೂಮ್ ಕ್ಯಾಮ್ರಾನ ನಾವು ಆಯಾ ಬಾಕ್ಸನ್ನು ಹಾಕಿ ನಾವು ಫಿಟ್ ಮಾಡ್ತಾಯಿದ್ದೀವಿ. ಹಾಗೆಯೇ ಇದು ಡೇ ನೈಟ್ ಕಲರ್ ಕ್ಯಾಮ್ರಾ ಇದೆ. ಇವಾಗ ನೋಡಿ, ಕ್ಯಾಟ್ ಸಿಕ್ಸ್ ಕೇಬಲನ್ನು ಕ್ರಿಂಪ್ ಮಾಡಿ ನಾವು ಕ್ಯಾಮ್ರಾ ಕನೆಕ್ಷನ್ನ ಮಾಡ್ಕೋಬೇಕಾಗುತ್ತೆ I P ಕ್ಯಾಮ್ರಾನ. ಎ ಎಚ್ ಡಿ ಇದ್ದರೆ ಬಿ ಎನ್ ಸಿ ಹಾಗೂ ಡಿ ಸಿ ಕನೆಕ್ಟರನ್ನು ನಾವು ಹಾಕಿ ಕ್ಯಾಮ್ರಾನ ಇನ್ಸ್ಟಾಲೇಷನ್ ಮಾಡಬೇಕಾಗುತ್ತೆ. ಬಟ್ ಇಲ್ಲಿ ಕ್ಯಾಟ್ ಸಿಕ್ಸ್ ಕೇಬಲ್ ಇದ್ದಾಗ ನಾವು I P ಕ್ಯಾಮ್ರಾಕ್ಕೆ ಕ್ಯಾಟ್ ಸಿಕ್ಸ್ ಕೇಬಲನ್ನು ಹಾಕಿದಾಗ ನಾವು ಆರ್ ಜಿ ಫೋರ್ಟಿ ಫೈವ್ ಕನೆಕ್ಟರನ್ನು ಕ್ರಿಂಪ್ ಮಾಡಿ ನಾವು ಕ್ಯಾಮ್ರಾನ ಕನೆಕ್ಟ್ ಮಾಡ್ಕೋಬೇಕಾಗುತ್ತೆ. ಹಾಗೆ ಯಾವುದೇ C C T V camera ಏನೇ ಎನ್ಕ್ವೈರಿ ಇದ್ದವರು ನಮ್ಮ ವಾಟ್ಸಪ್ ನಂಬರ್ಗೆ ನೀವು ಕಾಂಟ್ಯಾಕ್ಟನ್ನು ಮಾಡ್ಬೋದು. ಸ್ಕ್ರೀನ್ ಮೇಲೆ ಬಂದಂಥ ನಂಬರ್ಗೆ ನೀವು ಕಾಂಟ್ಯಾಕ್ಟನ್ನು ಮಾಡ್ಬೋದು. ವಾಟ್ಸಪ್ಪಲ್ಲಿ ಕೂಡ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ಯಾವುದೇ ಸೋಲಾರ್ ಕ್ಯಾಮ್ರಾ ಆಗಲಿ, ಎಚ್ ಡಿ ಐ ಪಿ ಯಾವುದೇ C C T V camera ಬೇಕಾದಲ್ಲಿ ಕೂಡ ನೀವು ವಾಟ್ಸಪ್ಪಲ್ಲಿ ಕಾಂಟ್ಯಾಕ್ಟನ್ನು ಮಾಡ್ಬೋದು. ಇವಾಗ ನಾವು ಕ್ರಿಂಪ್ ಮಾಡಿ ಕ್ಯಾಮ್ರಾನ ಪ್ಯಾಕಿಂಗ್ ಮಾಡ್ತಾಯಿದ್ದೀನಿ ನೋಡಿ. ಈ ಡೂಮ್ ಕ್ಯಾಮ್ರಾಗೆ ನಾವು back side five into five ಆಯಾ ಬಾಕ್ಸನ್ನು ಹಾಕೋಬೇಕಾಗುತ್ತೆ. ಯಾವುದೇ I P ಕ್ಯಾಮ್ರಾಗಳಿಗೆ five into five ಆಯಾ ಬಾಕ್ಸ್ ಬೇಕಾಗುತ್ತೆ ಡೂಮ್ ಕ್ಯಾಮ್ರಾಗಳಿಗೆ. ಬುಲೆಟ್ ಕ್ಯಾಮ್ರಾಗಳಿಗೆ ಫೋರ್ ಇಂಟು ಫೋರು ಸಪೋರ್ಟ್ ಆಗುತ್ತೆ, ಹಾಗೆ ಫೈವ್ ಇಂಟು ಫೈವ್ ಕೂಡ ನಾವು ಆಯಾ ಬಾಕ್ಸನ್ನು ಹಾಕೋಬೋದು. ಬಟ್ ಡೂಮ್ ಕ್ಯಾಮ್ರಾ ವಿಡ್ತ್ ಜಾಸ್ತಿ ಇದ್ದ ಕಾರಣ ನಾವು ಫೈವ್ ಇಂಟು ಫೈವ್ ಬಾಕ್ಸನ್ನು ಹಾಕ್ಕೊಳ್ಬೇಕಾಗುತ್ತೆ. ಯಾಕಂದರೆ ಫಿಟ್ಟಿಂಗ್ ಅಕ್ಯುರೇಟ್ ಆಗುತ್ತೆ ಫೈವ್ ಇಂಟು ಫೈವ್ ಮೇಲೆ. ಫೋರ್ ಇಂಟು ಫೋರ್ ಬಾಕ್ಸ್ ಮೇಲೆ ಫಿಟ್ಟಿಂಗ್ ಆಗಲ್ಲ I P ಕ್ಯಾಮ್ರಾ. ಹೀಗಾಗಿ ಫೈವ್ ಇಂಟು ಫೈವ್ ಬಾಕ್ಸನ್ನು ಹಾಕಿ ನಾವು I P ಕ್ಯಾಮ್ರಾನ ಇನ್ಸ್ಟಾಲೇಷನ್ ಮಾಡ್ಕೋಬೇಕಾಗುತ್ತೆ. ಹಾಗೆಯೇ ಯಾವುದೇ ಒಂದು ಕ್ಯಾಮ್ರಾನ ಇನ್ಸ್ಟಾಲೇಷನ್ ಮಾಡಬೇಕಾದ್ರೆ ನೀವು ಕ್ವಾಲಿಟಿಯನ್ನು ಚೆಕ್ ಮಾಡಿ ನೀವು ಇನ್ಸ್ಟಾಲೇಷನ್ ಮಾಡಬೇಕಾಗುತ್ತೆ. ಫಸ್ಟಿಗೆ ನಾವು I P ಕ್ಯಾಮ್ರಾನ ಕಾನ್ಫಿಗರ್ ಮಾಡಿ ನಾವು ಅದನ್ನು ಲೈವ್ ವ್ಯೂ ಮಾಡಿ ಲ್ಯಾಪ್ಟಾಪಲ್ಲಿ ನಾವು ಅದನ್ನು ಕ್ವಾಲಿಟಿ ಚೆಕ್ ಮಾಡಿ ನಾವು ಇನ್ಸ್ಟಾಲೇಷನ್ ಮಾಡಬೇಕಾಗುತ್ತೆ. ಇವಾಗ ನಾವು ಆಲ್ರೆಡಿ ಅದನ್ನು ಕಾನ್ಫಿಗರ್ ಮಾಡಿ ನಾವು ಟೆಸ್ಟ್ ಮಾಡಿ ನಾವು ಇನ್ಸ್ಟಾಲೇಷನ್ ಮಾಡ್ತಾಯಿದ್ದೀವಿ. Thank you for watching.